ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಆ ಒಂದು ಶಬ್ದ ಹೇಗೆ ಇಡೀ ಈ ದೇಶದ ಸನಾತನಿಗಳನ್ನು, ಹಿಂದೂ ಧರ್ಮೀಯರನ್ನು ದ್ವಿತೀಯ ದರ್ಜೆಯ ನಾಗರಿಕರನ್ನಾಗಿ ಮಾಡಿಬಿಡ್ತು ನೋಡಿ. ಈ ರಾಜಕಾರಣಿಗಳು ತಮ್ಮ ಬೆಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ, ತಮ್ಮ ವೋಟ್ ಬ್ಯಾಂಕ್ ರಾಜಕಾರಣವನ್ನು ಮಾಡ್ಕೊಳ್ಳಿಕ್ಕೆ ಯಾವ ಮಟ್ಟಿನ ನೀಚ ಕೆಲಸಕ್ಕೆ ಇಳಿತಾರೆ ಅಂತಂದರೆ, ಒಂದು ಶಬ್ದವನ್ನು ಸೇರಿಸಿ ಇಡೀ ದೇಶದ ವ್ಯವಸ್ಥೆಯನ್ನು ಹಾಳು ಮಾಡಿರುವಂಥ ಅತ್ಯಂತ ಹೀನಾತಿಹೀನ ವಿಚಾರವನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಏಕೆಂದರೆ ಪದೇ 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 ಅದರ ಪ್ರಹಾರದ ಮೂಲಕ ನಮ್ಮನ್ನು ಜರ್ಜರಿತರನ್ನಾಗಿಸುವಂಥ ಪ್ರಯತ್ನ ಪ್ರತಿ ದಿವಸ ಯಾವುದೇ ಪತ್ರಿಕೆ, ಯಾವುದೇ ರಾಜಕಾರಣಿ ಹೇಳಿಕೆ ನೋಡಿದ್ರೆ ನಿಮ್ಗೆ ಕಾಣಿಸುತ್ತೆ. ಧರ್ಮ ನಿರಪೇಕ್ಷತೆ ಅಂತ ನನಗೆ ಭಾಳ ನಗು ಬರುತ್ತೆ. ನನಗೆ ಜಗತ್ತಿನಲ್ಲಿ ಧರ್ಮ ಅಂತ ಇರೋದು ಒಂದೇ ಒಂದು. ಯಾವ ಧರ್ಮ? ಹಿಂದೂ ಧರ್ಮ, ಸನಾತನ ಧರ್ಮ. ಅದು ಬಿಟ್ಟರೆ ನಿಮ್ಗಿರೋದು ಯಾವುದು? ಇನ್ನೊಂದು ಇಸ್ಲಾಮು, ಮತ್ತೊಂದು ಕ್ರಿಶ್ಚಿಯಾನಿಟಿ. ಅವೆರಡೂ ಧರ್ಮಗಳಲ್ಲ, ಅವೆರಡೂ ಮತಗಳು. ಹಿಂದೂ ಧರ್ಮ ಮಾತ್ರ ನಾವೆಲ್ಲರೂ ಅನ್ನುವಂಥ ಮಾತನಾಡತ್ತೆ. ಆದರೆ ಇಸ್ಲಾಂ ಮತ್ತು ಕ್ರಿಶ್ಚಿಯಾನಿಟಿ ಏನಿದಾವೆ, ನಾವು ಮತ್ತು ಅವರು ಅಂತ ಹೇಳ್ತಾರೆ. ನಾವು ಕ್ರೈಸ್ತರು ಮತ್ತು ಉಳಿದವರು, ಅವರು ಅಂದರೆ ಬೇರೆದವರು. ಆಮೇಲೆ ಇದಕ್ಕಿಂತ ಮಜಾ ಏನಂದರೆ, ಯಾವ ಭಾರತ ದೇಶದಲ್ಲಿ ಇವರನ್ನು ಅಲ್ಪಸಂಖ್ಯಾತರು ಅಂತ ಮುಸಲ್ಮಾನರನ್ನು ಕರೀತಾರೋ ಅವರು 57 ದೇಶಗಳಲ್ಲಿ ಹರಡಿ ಹೋಗಿದ್ದಾರೆ. 57 ಇಸ್ಲಾಮಿಕ್ ರಾಷ್ಟ್ರಗಳಿದ್ದಾವೆ. ಆರ್ಥಿಕವಾಗಿ ಸಂಪನ್ಮೂಲದಲ್ಲಿ ಅತ್ಯಂತ ಸಮೃದ್ಧವಾಗಿದ್ದಾರೆ, ಭ್ರಾತೃತ್ವವನ್ನು ಹೇಳ್ತಾರೆ, ಇದೆಲ್ಲ ಮಾಡ್ತಾರೆ. ಕ್ರಿಶ್ಚಿಯಾನಿಟಿ 120 ದೇಶಗಳಿದ್ದಾವೆ. ಹಿಂದೂ ಧರ್ಮಕ್ಕಿರೋದು ಒಂದೇ ಒಂದು, ಅದು ಭಾರತ ದೇಶ. ಆ ಭಾರತ ದೇಶದಲ್ಲಿ ಈ ಕಡೆ ಕ್ರಿಶ್ಚಿಯಾನಿಟಿ, ಈ ಕಡೆ ಇಸ್ಲಾಂ ಎರಡು ಬರ್ತವೆ. ಅವಕ್ಕೆ ಹಿಂದೂ, ಇಸ್ಲಾಂ ಮತ್ತು ಕ್ರಿಶ್ಚಿಯನ್ ಅನ್ನುವಂಥ ಮೂರು ಧರ್ಮಗಳನ್ನಾಗಿ ಮಾಡಲಾಗುತ್ತೆ. ಯಾವುದು ಮತ ಆಗಿದೆಯೋ ಅದನ್ನು ಧರ್ಮ ಅಂತ ಕರೆಯುವ ಕೆಲಸ ಆಗತ್ತೆ. ಯಾವ ಬಹುರಾಷ್ಟ್ರಗಳಲ್ಲಿ ಹರಡಿ ಹಂಚಿ ಹೋಗಿ ಭಾಳ ದೊಡ್ಡ ಮಟ್ಟದಲ್ಲಿ ಎಲ್ಲ ಕಡೆ ವ್ಯಾಪಿಸಿದಾವೋ ಅಂಥವುಗಳನ್ನು ಇಲ್ಲಿ ನಮ್ಮಲ್ಲಿ ಅಲ್ಪಸಂಖ್ಯಾತರು ಅಂತ ಕರೀತಾರೆ. ಎಂಥ ವಿಚಿತ್ರ ಸನ್ನಿವೇಶ, ಎಂಥ ವಿಪರ್ಯಾಸ, ಎಂಥ ವಿರೋಧಾಭಾಸ ನೋಡಿ. ಸ್ವತಃ DrBRAmbedkar, ಸ್ವತಃ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ, ಸಂವಿಧಾನ ಸಭೆ ಧರ್ಮ ನಿರಪೇಕ್ಷತೆ ಅನ್ನುವಂಥ ಶಬ್ದವನ್ನು ಅದರಲ್ಲಿ ಸೇರಿಸಬಾರದು ಅಂತ ಸ್ಪಷ್ಟವಾಗಿ ತೀರ್ಮಾನವನ್ನು ಕೈಗೊಳ್ಳುತ್ತೆ. ಪ್ರಸ್ತಾವನೆಯಲ್ಲಿ ಎಲ್ಲಿಯೂ ಕೂಡ ಇದರ ಪ್ರಸ್ತಾಪ ಬರಬಾರದು ಅಂತ ಹೇಳುತ್ತೆ.
ಹಾಗಿದ್ದ ಮೇಲೂ ನೆಹರು ಈ ಶಬ್ದವನ್ನು ತನ್ನ ಸರ್ಕಾರದ ಮೂಲ ಬಿಂದುವನ್ನಾಗಿ ಬಳಸ್ಕೋತಾರೆ. ಅದಾದ ಮೇಲೆ IndiraGandhi ಅದನ್ನು ಎಮರ್ಜೆನ್ಸಿ ಸಂದರ್ಭದಲ್ಲಿ ಎಲ್ಲ ವಿಪಕ್ಷದವ್ರನ್ನ ಜೈಲಿಗೆ ಕಳಿಸಿ ಪ್ರಿಯಾಂಬಲ್ನಲ್ಲಿ ಸೇರಿಸಿಬಿಡ್ತಾರೆ. ಇವತ್ತು ಅದೇ ಕಾಂಗ್ರೆಸ್ಸಿನವರು ಆ ಒಂದು ಶಬ್ದವನ್ನಿಟ್ಟುಕೊಂಡು ಹಿಂದೂಗಳನ್ನು ದ್ವಿತೀಯ ದರ್ಜೆಯ ನಾಗರಿಕರನ್ನಾಗಿ ನಿರಂತರವಾಗಿ ಅವರ ಮೇಲೆ ಪ್ರಹಾರವನ್ನು ಮಾಡ್ತಾ ಇರ್ತಾರೆ. ಒಬ್ಬನೇ ಒಬ್ಬ ಹಿಂದೂ ಇದರ ವಿರುದ್ಧ ಮಾತನಾಡಲಿಕ್ಕೆ ಸಿದ್ಧನಾಗೋದಿಲ್ಲ. ಏಕೆಂದರೆ ಎಲ್ಲಿ ಮಾತನಾಡಿದ ತಕ್ಷಣ ತನ್ನನ್ನು ಕೋಮುವಾದಿ ಅಂತ ಕರೆದು ಬಿಡ್ತಾರೋ ಅನ್ನುವಂಥ ಭಯ, ಎಲ್ಲಿ ತನ್ನ ಮೇಲೆ ಮೊಕದ್ದಮೆಯನ್ನು ಹಾಕಿಬಿಡ್ತಾರೆ ಅನ್ನುವಂಥ ಭಯದಲ್ಲಿ ಆತ ಮಾತನಾಡದೆ ಉಳಿದ್ಬಿಡ್ತಾನೆ. ಯಾವ ದೇಶದಲ್ಲಾದರೂ ಈ ರೀತಿಯಾಗಿರುವಂಥ ಘಟನೆಯನ್ನು ನೋಡಿದ್ದೀರಾ? ಹೋಗಲಿ, ಯಾವ ಅಂಬೇಡ್ಕರ್ ಅವರು ಇಸ್ಲಾಮಿಕ್ ರಾಷ್ಟ್ರ ಅಂತ ಮತ್ತೊಂದು ರಾಷ್ಟ್ರವನ್ನು ಒಡೆಯಬಾರದು, ವಿಭಜನೆಯನ್ನು ಮಾಡಬಾರದು ಅಂತ ಹೇಳಿದ್ರು. ಒಂದು ವೇಳೆ ಹಾಗೆ ವಿಭಜನೆ ಆಗೋದೇ ಆದರೆ 100ಕ್ಕೆ 100ರಷ್ಟು ಮುಸಲ್ಮಾನರು ಭಾರತವನ್ನು ತೊರೆದು ಇನ್ನೊಂದು ರಾಷ್ಟ್ರಕ್ಕೆ ಹೋಗಬೇಕು, ಅಂದರೆ Pakistan ಕ್ಕೆ ಹೋಗಬೇಕು ಅಂತ ಸ್ಪಷ್ಟವಾಗಿ ನಿರ್ದೇಶನವನ್ನು ಕೊಟ್ಟಿದ್ರು, ಹೇಳಿದರು. ಅಂಥ ವ್ಯವಸ್ಥೆಯಲ್ಲಿ JawaharlalNehru ಥರದವರು ಇಲ್ಲಿ ಉಳಿಯಬೇಕು ಅಂತ ಅನಿಸಿದವರು ಇಲ್ಲೇ ಉಳಿಯಬಹುದು ಅಂತ ಹೇಳಿ ಅವ್ರನ್ನ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗೆ ಬಳಸ್ಕೊಂಡ್ಬಿಡ್ತಾರೆ. ಒಬ್ಬ Gandhi, ಒಬ್ಬ ನೆಹರು ಹೋಗಬಹುದಾದಂಥ ಎಲ್ಲ ಇಸ್ಲಾಮಿ ಮತದವರನ್ನು ಭಾರತ ದೇಶದಲ್ಲಿ ನಿಮ್ಮ ಆಯ್ಕೆ, ನೀವು ಬೇಕಾದ್ರೆ ಇಲ್ಲಿ ಉಳ್ಕೊಳ್ರಿ ಅಂತ. ಯಾವ ಇಸ್ಲಾಮಿಯರು ನಿಮ್ಮ ಜೊತೆ ನಾವಿರ್ಲಿಕ್ಕೆ ಸಿದ್ಧರಿಲ್ಲ, ನಾವೇ ಬೇರೆ ನೀವೇ ಬೇರೆ, ನಮ್ಮ ಸಂಸ್ಕೃತಿಯೇ ಬೇರೆ ನಿಮ್ಮ ಸಂಸ್ಕೃತಿಯೇ ಬೇರೆ, ನಮಗೆ ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ ಜನಮತ ಗಣನೆಯ ಸಂದರ್ಭದಲ್ಲಿ ಇನ್ನಿಲ್ಲದ ಹಾಗೆ ಮತ ಚಲಾವಣೆ ಮಾಡಿ ತಾವು ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ ಹಠ ಹಿಡಿತಾರೋ ಅಂಥ ಮುಸಲ್ಮಾನರು ಓಟ್ ಹಾಕಿದವರು, ಬೇರೆ ರಾಷ್ಟ್ರ ಬೇಕು ಅಂತ ಹಠ ಹಿಡಿದವರು, ಪಟ್ಟು ಹಿಡಿದವರು, ಯಾವಾಗ ವಿಭಜನೆಯಾಗಿ Pakistan ಅಂತ ಇನ್ನೊಂದು ರಾಷ್ಟ್ರ ಆಗುತ್ತೋ ಆ ರಾಷ್ಟ್ರಕ್ಕೆ ಹೋಗಲಾರದೆ ಇಲ್ಲೇ ಉಳಿತಾರೆ. ಇಲ್ಲೇ ಉಳಿದು ನಮ್ಮ ಹಕ್ಕುಗಳನ್ನು ನೀವು ಕೊಡಬೇಕು, ನಾವು ಅಲ್ಪಸಂಖ್ಯಾತರು ಅಂತ ಹೇಳ್ತಾರೆ. ಯಾರು? 57 ದೇಶಗಳಲ್ಲಿ ಪಸರಿಸಿರುವಂಥ ಇಸ್ಲಾಮಿ ಮತದವರು ನಮಗೆ ಹಕ್ಕುಗಳನ್ನು ಕೊಡಬೇಕು, ನೀವು ನಮಗೆ ಧಾರ್ಮಿಕ ಹಕ್ಕನ್ನು ಕೊಡಬೇಕು, ನಮಗೆ ಇತರೆ ಹಕ್ಕುಗಳನ್ನು ಕೊಡಬೇಕು, ಬದುಕುವ ಹಕ್ಕನ್ನು ಕೊಡಬೇಕು, ಸರ್ಕಾರಿ ಸವಲತ್ತುಗಳನ್ನು ಕೊಡಬೇಕು ಅಂತ ಹೇಳ್ತಾರೆ. ಹಾಗೆ ಹೇಳಿದವ್ರಿಗೆ JawaharlalNehru ಅವ್ರನ್ನ ಪೋಷಿಸಿಕೊಂಡು ಬರ್ತಾರೆ. IndiraGandhi ಅದನ್ನು ಕಾನೂನುಬದ್ಧವಾಗಿ ಪ್ರಿಯಾಂಬಲ್ನಲ್ಲಿ ಸೇರಿಸಿಬಿಡ್ತಾರೆ. ಆ ಅಪಸವ್ಯವನ್ನು ನಾವು ಪ್ರತಿ ದಿವಸ ಇವತ್ತು ಅನುಭವಿಸ್ತೇವೆ. ತನ್ಮೂಲಕ ಹಿಂದೂ ಅನ್ನುವಂಥ ಯಾವ ಈ ದೇಶದ ಅಸ್ಮಿತೆಯಾಗಿದೆಯೋ, ಸನಾತನಿ ಅನ್ನುವುದು ಈ ದೇಶದ ಅಸ್ಮಿತೆಯಾಗಿದೆಯೋ, ಆ ಅಸ್ಮಿತೆಯನ್ನು ಹೇಳಿಕೊಳ್ಳಲಿಕ್ಕೆ ಮುಜುಗರ ಪಡುವಂಥ ಸ್ಥಿತಿಗೆ ತಂದು ನಿಲ್ಲಿಸ್ತಾರೆ. ಇಷ್ಟಕ್ಕೆ ಮುಗಿಯೋದಿಲ್ಲ. ಇವರ ಹೆಸರಿನಲ್ಲಿ ಅಲ್ಪಸಂಖ್ಯಾತರ ಆಯೋಗ ಅಂತ ಆಗ್ತದೆ, ಇವರ ಹೆಸರಿನಲ್ಲಿ ಟ್ರಸ್ಟ್ಗಳಾಗ್ತವೆ, ಇವರ ಹೆಸರಿನಲ್ಲಿ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಅಂತ ಆಗ್ತದೆ, ಇವರ ಹೆಸರಿನಲ್ಲಿ ವಕ್ಫ್ ಬೋರ್ಡ್ ಅಂತ ಆಗತ್ತೆ. ಅಷ್ಟೇ ಆಗೋದಲ್ಲ, ನೀವು ಕಂಡ ಕಂಡ ಆಸ್ತಿ ಎಲ್ಲ ನಿಮ್ಮದೇ ಅಂತ ಬರ್ಕೊಳ್ರಿ, ನಿಮ್ಮನ್ನು ಯಾರೂ ಕೇಳೋದಿಲ್ಲ, ಕೋರ್ಟ್ಗೆ ಹೋಗಬೇಕಾಗಿಲ್ಲ ಅಂತ.
ನೋಡಿ, ಈ ದೇಶದ ಕಾನೂನು ವ್ಯವಸ್ಥೆ ಹೆಂಗಿದೆ ಅನ್ನೋದು ನೋಡಿ. ಯಾವಾಗ ಇದನ್ನು ಪ್ರಿಯಾಂಬಲ್ನಲ್ಲಿ ಸೆಕ್ಯುಲರ್ ಅಂತ ಸೇರಿಸ್ಬಿಟ್ರೋ ಅದನ್ನು ಪ್ರಶ್ನೆ ಮಾಡಿದ ಕೋರ್ಟ್ ಹೇಳುತ್ತೆ, ಆ ರೀತಿ ಸೇರಿಸುವ ಅವಕಾಶ ಇದೆ ಅಂತ, ಮಾಡಿದ್ದು ಸಿಂಧುತ್ವ ಇದೆ ಅಂತ ಹೇಳ್ಬಿಡುತ್ತೆ. ಸರ್ಕಾರದ ತೀರ್ಮಾನವನ್ನು ಒಪ್ಕೊಂಡ್ಬಿಡುತ್ತೆ. ಆದರೆ ಅದೇ ಕೋರ್ಟೇ ಸಂಬಂಧ ಇಲ್ಲ, ವಕ್ಫ್ ಟ್ರಿಬ್ಯುನಲ್ ಏನಿದೆ ಅದು ಮಾಡಿರುವ ತೀರ್ಪೇ ಕೊನೆಯ ತೀರ್ಪು. ಭಾರತದ ಸಾಂವಿಧಾನಿಕವಾದಂಥ ನ್ಯಾಯಾಂಗ ವ್ಯವಸ್ಥೆಗೆ ಹೋಗಿ ಯಾರು ನ್ಯಾಯವನ್ನು ಕೇಳಬೇಕಾಗಿಲ್ಲ ಅಂತ ಯಾವ ಕಾನೂನನ್ನು ಮಾಡುತ್ತೋ ಕಾಂಗ್ರೆಸ್ಸು, ಅದರ ವಿರುದ್ಧವಾಗಿ ಸೊಲ್ಲನ್ನು ಎತ್ತೋದಿಲ್ಲ, ಸೋಮೋಟ ಕೇಸನ್ನು ಹಾಕ್ಕೊಳ್ಳೋದಿಲ್ಲ, ಕೇಸ್ ಅಡ್ಮಿಟ್ಟೇ ಆಗೋದಿಲ್ಲ. ಎಂಥ ವಿಚಿತ್ರ ಸನ್ನಿವೇಶ ನೋಡಿ. ಒಂದು ಕಡೆ ನರಸಿಂಹರಾವ್ 91ರಲ್ಲಿ ಇದ್ದಕ್ಕಿದ್ದ ಹಾಗೆ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ಅಂತ ತರ್ತಾರೆ. ಈ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ತಂದು ಯಾವುದೇ ಮೊಕದ್ದಮೆಯನ್ನು ನೀವು ಹಾಕೋದೇ ಇಲ್ಲ. ನಿಮ್ಮ ಮೇಲೆ ಮೊಘಲರು ದಾಳಿ ಮಾಡಿ ಎಲ್ಲ ಒಡೆದು ಹಾಕಿರಲಿ, ಬ್ರಿಟಿಷರು ಹಾಳು ಮಾಡಿರಲಿ, ನಿಮ್ಮ ಧರ್ಮದ ಆಸ್ತಿಗಳೇನಿದಾವೆ ಅದನ್ನು ಪುನರ್ ಸೃಷ್ಟಿ ಮಾಡ್ಕೊಳ್ಳಿಕ್ಕೆ, ನಿಮ್ಮ ಇದಕ್ಕೆ ಜತನ ಮಾಡ್ಕೊಳ್ಳಿಕ್ಕೆ, ನೀವು ವಾಪಸ್ ತಗೊಳ್ಳಿಕ್ಕೆ ನಿಮಗೆ ಕಾನೂನಿನ ಮೂಲಕ ಅವಕಾಶವೇ ಇಲ್ಲ ಅಂತ ಒಂದು ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ಅಂತ ತರ್ತಾರೆ. ಅದಕ್ಕೂ ಕೂಡ ಕೋರ್ಟು ಸೊಲ್ಲನ್ನೇ ಎತ್ತೋದಿಲ್ಲ. ಆದರೆ 1990 ಜನವರಿ 19ರಲ್ಲಿ ಕಾಶ್ಮೀರದಲ್ಲಿ ನಮ್ಮ ಸೋದರಿಯರನ್ನ, ಹಿಂದೂ ಸೋದರಿಯರನ್ನ ಇನ್ನಿಲ್ಲದ ಹಾಗೆ ಅತ್ಯಾಚಾರ ಮಾಡಲಾಗತ್ತೆ, ಅವರ ಮೇಲೆ ದಾಳಿ ಮಾಡಲಾಗತ್ತೆ, ಹಿಂದೂಗಳನ್ನೆಲ್ಲ ಅಲ್ಲಿಂದ ಕಾಶ್ಮೀರದಿಂದ ಓಡಿಸಲಾಗತ್ತೆ ಲಕ್ಷ ಲಕ್ಷ ಜನರನ್ನ. ಅದರ ಕುರಿತು ಕೇಸ್ ಅಡ್ಮಿಟ್ ಮಾಡ್ಕೊಂತ ಕೋರ್ಟ್ಗೆ ಹೋದರೆ, ಇದು ಹಳೇ ಕೇಸು, 1990ರಲ್ಲಾಗಿದ್ದು, ಇಷ್ಟು ಹಳೆ ಕೇಸನ್ನು ನಾವು ಎನ್ಕ್ವೈರಿ ಮಾಡೋಕ್ಕಾಗಲ್ಲ, ಇದು ಭಾಳ ಹಳೇದಾಗ್ತಿತ್ತು. ಆದರೆ ಅದೇ ವಕ್ಫ್ ಕಾಯ್ದೆ ಮೋಸಾತಿ ಮೋಸ ಅಂತಿದ್ದದ್ದನ್ನು ತಿದ್ದುಪಡಿ ಮಾಡಿದರೆ ನರೇಂದ್ರ ಮೋದಿ ಸರ್ಕಾರದಲ್ಲಿ ಮಾರನೇ ದಿವಸನ ಕೇಸ್ ಅಡ್ಮಿಟ್ ಆಗತ್ತೆ. ನಿವೃತ್ತಿ ಆಗ್ತಾ ಇರುವಂಥ ಜಡ್ಜು ಕೇಸನ್ನು ಅಡ್ಮಿಟ್ ಮಾಡ್ಕೊಂಡು ವಿಚಾರಣೆ ಶುರು ಮಾಡ್ತಾರೆ. ಎಂಥ ವಿಪರ್ಯಾಸ, ಎಂಥ ವಿಚಿತ್ರ ನೋಡಿ. ಒಬ್ಬ ಭಯೋತ್ಪಾದಕ, ಆತನಿಗೆ ಕೊರಳಿಗೆ ಕುಣಿಕೆ ಹಾಕಬೇಕು, ಫಾಸಿ ಶಿಕ್ಷೆ, ಆತನಿಗೆ ಕ್ಷಮಾದಾನ ನೀಡಬೇಕು, ಆತನ ಕುರಿತು ವಿಚಾರಣೆ ಆಗಬೇಕು ಅಂತ ಕೋರ್ಟಿನ ಬಾಗಿಲನ್ನು ತಟ್ಟಲಾಗತ್ತೆ. ಯಾವಾಗ? ಮಧ್ಯರಾತ್ರಿ 12 ಗಂಟೆಗೆ ಅಫ್ಜಲ್ ಗುರು ಕೇಸು. ಕೋರ್ಟ್ ಬಾಗಿಲು ತೆಗೆಯುತ್ತೆ ರಾತ್ರಿ 12ಕ್ಕೆ. ಅದೇ ಯಾವುದಾದ್ರೂ ಹಿಂದೂ ಇದ್ರೆ ಈ ರೀತಿ ಆಗ್ತಿತ್ತು. ಹಿಂದೂ ಆಗಿದ್ರೆ ಭಯೋತ್ಪಾದಕನೇ ಆಗ್ತಿರಲ್ಲ, ಅದು ಬೇರೆ ವಿಚಾರ. ಆದರೆ ಈ ವಿಚಾರವಾಗಿ ಕೋರ್ಟು ನೋಡೋಣ, ವಿಚಾರಣೆ ಮಾಡೋಣ ಅನ್ನಲ್ಲ, ಇವತ್ತು ರಾತ್ರಿ 12ಕ್ಕೆ ಬಾಗಿಲು ತೆಗಿಯಂತೆ ಬಾಗಿಲು ತೆಗೆಸಲಾಗತ್ತೆ. ಇದು ವಿಶೇಷವಾದಂಥ ಈ ರೀತಿಯದಾದಂಥ ಪ್ರಾಧಾನ್ಯತೆ, ಆದ್ಯತೆ ಯಾಕೆ ಬಂತು? ಯಾಕೆ ಬಂತು ಅಂದರೆ ಈ ದೇಶ ಧರ್ಮನಿರಪೇಕ್ಷವಾದ ದೇಶ. ಧರ್ಮನಿರಪೇಕ್ಷತೆ ಅಂದ್ರೇನು? ಮುಸಲ್ಮಾನರನ್ನ ಓಲೈಸುವುದು ಧರ್ಮನಿರಪೇಕ್ಷತೆ. ಮುಸಲ್ಮಾನರಿಗೆ ಕಂಡ ಕಂಡ ಆಸ್ತಿ ನಿಮ್ಮದು ಅಂತ ಹೇಳೋದು, ಮುಸಲ್ಮಾನರು ನಮ್ಮ ದೇವಸ್ಥಾನ ಒಡೆದು ಹಾಕಿದರೆ ಅದ್ರ ಕುರಿತು ಕೋರ್ಟಿಗೆ ಹೋಗದೇ ಇರೋದು. ಮುಸಲ್ಮಾನರು ತಮ್ಮ ಇಸ್ಲಾಂ ಧರ್ಮದ ಕುರಿತಾದಂಥ ಶಾಲೆಗಳನ್ನು ನಡೆಸ್ಬೋದು, ಹಿಂದೂಗಳಿಗೆ ಅವಕಾಶ ಇಲ್ಲ. ಇಸ್ಲಾಂ ಧರ್ಮದವರು ಮಾಡುವಂಥ ಆ ಧಾರ್ಮಿಕ ಶಾಲೆಗಳೇನಿದಾವಲ್ಲ, ಅದಕ್ಕೆ ಮದರ್ಸಾಗಳಿಗೆ ಸರ್ಕಾರ ದುಡ್ಡನ್ನು ಕೊಡುತ್ತೆ. ಯಾರು ದುಡ್ಡನ್ನು ಕೊಡುತ್ತೆ? ಈ ದೇಶದ ಬಹುಸಂಖ್ಯಾತ ಹಿಂದೂಗಳು ಕೊಡುವಂಥ ತೆರಿಗೆಯ ದುಡ್ಡನ್ನು ಇಸ್ಲಾಂ ಧರ್ಮೀಯರ ಕುರಾನ್ ಓದಲಿಕ್ಕೆ ದುಡ್ಡನ್ನು ಕೋಟಿ ಕೋಟಿಗಟ್ಟಲೆ ಕೊಡುತ್ತೆ. ಅದೇ ಹಿಂದೂ ಧರ್ಮದವರು ವಿಶೇಷವಾದ ಶಾಲೆ ಮಾಡ್ತಾರೆ ಅಂದರೆ ಅದಕ್ಕೆ ಅನುಮತಿಯೇ ಇಲ್ಲ. ಯಾಕೆ? ನೀವು ಕೋಮುವಾದಿಗಳು, ನೀವು ಧರ್ಮ ನಿರಪೇಕ್ಷತೆಗೆ ವಿರುದ್ಧವಾದಂಥ ಧೋರಣೆಯನ್ನು ಇಟ್ಕೊಂಡಿದ್ದೀರಿ. ಆದ್ದರಿಂದ ಇದು ನಮ್ಮ ಸಂವಿಧಾನಕ್ಕೆ ವಿರುದ್ಧವಾದದ್ದು. ರಾಹುಲ್ Gandhi ಹೇಳ್ತಾರಲ್ಲ, ಸಂವಿಧಾನ ಸಂವಿಧಾನ ಸಂವಿಧಾನ, ಏನು ಸಂವಿಧಾನ? ಸಂವಿಧಾನ ಏನಪ್ಪ ಅಂತಂದರೆ ಧರ್ಮ ನಿರಪೇಕ್ಷತೆ ಹೆಸರಿನಲ್ಲಿ ಈ ದೇಶದಲ್ಲಿ ಇಸ್ಲಾಂ ಧರ್ಮೀಯರನ್ನು ಮೇಲೆತ್ತಿ ಕಟ್ಟೋದು, ಹಿಂದೂಗಳನ್ನು ಒಡೆದು ಆಳೋದು, ಅದು ಈ ದೇಶದಲ್ಲಿ ಧರ್ಮ ನಿರಪೇಕ್ಷತೆ. ಈ ಧರ್ಮ ನಿರಪೇಕ್ಷತೆಯ ಮೂಲಕ ಹಿಂದೂಗಳನ್ನು ಎಷ್ಟು ಸಾಧ್ಯವೋ ಅಷ್ಟು ದ್ವಿತೀಯ ದರ್ಜೆಯ ನಾಗರಿಕರನ್ನಾಗಿ ಮಾಡೋದು, ಅವರು ಕೊಡಬೇಕಾದಂಥ ಯಾವ ಸವಲತ್ತುಗಳನ್ನು ಕೊಡದೇ ಇರೋದು, ಬರುವ ತೆರಿಗೆಯನ್ನು ಅವ್ರ ಮೇಲೆ ಇನ್ನಷ್ಟು ಹೆಚ್ಚು ಹೇರೋದು, ಉಳಿದ ಇಸ್ಲಾಂ ಧರ್ಮೀಯರಿಗೆ ಯಾವುದೇ ರೀತಿಯಾದಂಥ ಒತ್ತಡ, ತೆರಿಗೆ ಒತ್ತಡ ಇರಲಾರದೆ ಅವ್ರಿಗೆಲ್ಲ ಸವಲತ್ತುಗಳು ದೊರಕೆ ಹಾಗೆ ನೋಡೋದು. ಅದನ್ನು ಬಾಯಿಗೆ ಬಿಟ್ಟು ಮನಮೋಹನ್ ಸಿಂಗ್ ಅಂತ ಮನಮೋಹನ್ ಸಿಂಗು ಈ ದೇಶದ ಸವಲತ್ತಿನ ಮೇಲೆ ಮುಸಲ್ಮಾನರದ ಪ್ರಥಮ ಆದ್ಯತೆ ಇದೆ ಅಂತ ಹೇಳ್ಬಿಡ್ತಾರೆ. ಎಂಥ ವಿಚಿತ್ರ, ಎಂಥ ಸನ್ನಿವೇಶ ನೋಡ್ರಿ. ಅಂದರೆ ನಮ್ಮ ಮೇಲೆ ನಿರಂತರವಾಗಿ ದಾಳಿ ನೋಡಿ. ಮೊಘಲರು ಬಂದರು, ದಾಳಿ ಮಾಡಿದರು, ಈ ದೇಶದಲ್ಲಿ ದೇವಸ್ಥಾನ ಹೊಡೆದ್ರು, ಆಸ್ತಿ ಲೂಟಿ ಮಾಡಿದರು, ಹೊರಟೋದ್ರು. ಹಿಂದೂ ಧರ್ಮವನ್ನು ಏನೂ ಮಾಡೋಕ್ಕಾಗಲಿಲ್ಲ ಸನಾತನಿಗಳನ್ನು. ಬ್ರಿಟಿಷರು ಬಂದರು, 200-300 ವರ್ಷ ಈ ದೇಶದಲ್ಲಿದ್ದರು, ಎಲ್ಲ ಕೊಳ್ಳೆ ಹೊಡೆದ್ರು. ಆ ಗಾಯಕ್ಕಿಂತ ಅತಿ ದೊಡ್ಡ ಗಾಯ ಯಾವುದು ಅಂದರೆ 1947ರ ನಂತರ ಇಲ್ಲಿಯವರೆಗೂ ಈಗ ನಡೀತಾ ಇದೆಯಲ್ಲ ನಿರಂತರವಾದ ದಾಳಿ, ಈ ದಾಳಿ ಅದಕ್ಕಿಂತ ಹೆಚ್ಚು ಆಂತರಿಕವಾಗಿ ರಕ್ತಸಿಕ್ತಗೊಳಿಸುವಂಥ ದಾಳಿ ಇದು. ಈ ದಾಳಿಯ ಬಗ್ಗೆ ನಾವು ಜನರಿಗೆ ಗಮನಕ್ಕೆ ತಂದುಕೊಡಲಿಲ್ಲ ಅಂದರೆ, ಜನರಿಗೆ ಇದರ ಅರಿವನ್ನು ಮೂಡಿಸ್ತಾ ಇದ್ದರೆ ಅದಕ್ಕಿಂತ ದೊಡ್ಡ ಮೋಸ ಮತ್ತೊಂದು ಯಾವುದು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.